ಈ ರಕ್ತ ಚರಿತ್ರೆ ಎಲ್ಲಿಂದ ಶುರುವಾಗುತ್ತೆ ಅಂದರೆ ಜಾತೀಯತೆಯಿಂದನೇ. ಎಲ್ಲ ರಕ್ತ ಚರಿತ್ರೆಗಳ ಹಿಂದೆನೂ ಆ ಥರದೊಂದು ಅಮಾನವೀಯವಾದ ಒಂದು ಜಾತಿ ಪದ್ಧತಿಯ ಆಚರಣೆಯ ಸುರುಳಿಗಳು ಬಿಚ್ಕೊಳ್ತವೆ. ಕೋಲಾರದಲ್ಲೂ ಕೂಡ ಶಿವಪ್ಪ ಅವರು ಈ ಕಾರ್ಯಕ್ರಮವನ್ನು ಶುರು ಮಾಡೋದಕ್ಕಿಂತ ಮುಂಚೆನೇ ಅದು ತುಂಬ ಡಾಳಾಗಿ ನನಗೆ ಹಳ್ಳಿಗಳಿಗೆ ಭೇಟಿ ಕೊಟ್ಟಾಗ ಕಾಣಿಸ್ತಾ ಇತ್ತು. ಅದನ್ನು ನಮ್ಮದೊಂದು ಏನು ಜರ್ನಲಿಸ್ಟಿಕ್ ಸ್ಟೈಲಲ್ಲಿ ನಾವು ಬರೀತಾ ಇದ್ವಿ. ಅದೊಂದು ಫೋಕಸ್ಡ್ ಪಾಯಿಂಟ್ ಆಫ್ ವ್ಯೂ ಇಂದ ಅದೇನು ಅಷ್ಟು ಬರ್ತಾ ಇರಲಿಲ್ಲ ಅಂತ ನನಗೆ ಆಗಲೂ ಅನ್ನಿಸ್ತಾ ಇತ್ತು. ಈಗಲೂ ಕೂಡ ಅಸ್ಪೃಶ್ಯತೆ ವಿರುದ್ಧದ ಸುದ್ದಿಗಳ ಕವರೇಜ್ ವಿಚಾರದಲ್ಲೂ ಕೂಡ ನಾನು ಆ ಮಾತನ್ನು ಈಗಲೂ ಆ ಮಾತನ್ನು ಹೇಳ್ತೀನಿ. ನಾನು ಜರ್ನಲಿಸಮ್ ಯಾವ ರೀತಿ ರಿಯಾಕ್ಟ್ ಆಗಬೇಕು ಅಸ್ಪೃಶ್ಯತೆಗೆ ಸಂಬಂಧಪಟ್ಟಂತೆ, ಆ ರೀತಿ ರಿಯಾಕ್ಟ್ ಆಗ್ತಾ ಇಲ್ಲ ಅಂತ. ಸೊ ಅಂಥದ್ದೊಂದು ಹೊತ್ತಲ್ಲಿ ಶಿವಪ್ಪ ಅವರು ಜೊತೆ ನಾನು ಅದು ಒಂದು ವೃತ್ತಿಯ ಭಾಗವಾಗಿ ನಾನು ಅಂತ ಅಂದ್ಕೊಂಡಿದ್ದು, ಅದೊಂದು ಒಂದು ಪರ್ಸನಲ್ ಆಗಿ ಇನ್ವಾಲ್ವ್ ಆಗೋ ಹಾಗೆ ಒಂದು ಸಮುದಾಯದ ಆ ನೆಲೆಯಲ್ಲಿ ಒಂದು ಜರ್ನಲಿಸಮ್ನ ಹೆಂಗೆ ನಾವು ಡೆವಲಪ್ ಮಾಡ್ಬೋದು ಅಂತಾನೂ ಅರ್ಥ ಮಾಡ್ಕೊಳ್ಳೋದಕ್ಕೆ ಅದು ಅವಕಾಶ ಮಾಡಿಕೊಡ್ತು ಅವರ ಅಭಿಯಾನ. ಸಾಮಾನ್ಯವಾಗಿ ನಾನು ಕೋಲಾರದಲ್ಲಿ ಇದ್ದಂಥ ಹೊತ್ತಲ್ಲಿ ಶಿವಪ್ಪ, ರಮೇಶು, ರುದ್ರೇಶು ಇವರೆಲ್ಲ ಹಳ್ಳಿಗಳಿಗೆ ಅವರ ಕಾರಲ್ಲಿ ಹೋಗ್ತಾ ಇದ್ವಿ ನಾವು. ಬೇರೆ ಬೇರೆ ನನ್ನ ರಿಪೋರ್ಟಿಂಗ್ ಕೆಲಸಕ್ಕೆ ಅವರು ಸಾಥ್ ಕೊಡ್ತಾಯಿದ್ರು. ಅದೊಂದು ನನ್ನ ಒಂದು ಪ್ರಜಾವಾಣಿಯ ಜರ್ನಲಿಸಮ್ ಅಲ್ಲಿ ಗಟ್ಟಿಯಾಗೋದಕ್ಕೂ ಕೂಡ ಆ ಸಾಂಗತ್ಯ ತುಂಬ ಹೆಲ್ಪ್ಫುಲ್ ಆಗಿತ್ತು. ಬಟ್ ಇವರು ಯಾವಾಗ ಅವರ ಮನೆಯಲ್ಲಿ 2014ರಲ್ಲಿ ಅವರ ತಂದೆ ಘಟ್ಟಪ್ಪನವರ ಪುಣ್ಯತಿಥಿ ಪ್ರಯುಕ್ತ ಅವರ ಮನೆಯಲ್ಲಿ ತತ್ವಪದ ಗಾಯನವನ್ನು ಇಡೀ ರಾತ್ರಿ ಏರ್ಪಡಿಸಿದ್ರು. ಸೊ ಅಲ್ಲಿಂದ ಅದು ಬೇರೆ ಥರದ್ದು ಸ್ವರೂಪ ಪಡ್ಕೊಳ್ತು. ಅಂದರೆ ಕೋಲಾರದಲ್ಲಿ ಏನು ಒಂದು ಕರಾಳ ಅಸ್ಪೃಶ್ಯತೆಯ ಆಚರಣೆಗಳಿಗೆ ಇತಿಹಾಸಗಳಿಗೆ ದಾಖಲೆಗಳಿದೆ. ಕಂಬಾಲಪಲ್ಲಿ ಒಂದು ತಗೊಂಡ್ರೆ ಸಾಕು ನಾವು. ಅದಕ್ಕೆ ಪೂರಕವಾಗಿ ಜನಗಳಲ್ಲಿ ಒಂದು ರೀತಿ ಜಾಗೃತಿ ಮೂಡಿಸುವಂಥ ಒಂದು ಪ್ರಯತ್ನ ಅವರ ಮನೆಯಿಂದನೇ ಶುರುವಾಯಿತು ಅನ್ನೋದು ಭಾಳ ವಿಶೇಷ. ನಾವು ಸಾಧಾರಣವಾಗಿ ಮನೆ ಗೆದ್ದು ಮಾರು ಗೆಲ್ಲು ಅಂತ ನಾವು ಹೇಳ್ತೀವಿ. ಅದರ ಜೊತೆಗೆ ಇನ್ನೊಂದು ಹೇಳ್ತೀವಿ, ಮನೆಗೆ ಮಾರಿ ಊರಿಗೆ ಉಪಕಾರಿ ಅಂತ. ಸೊ ಎರಡೂ ಗಾದೆಗಳಿಗೆ ಶಿವಪ್ಪನವ್ರನ್ನ ನಾವು ಉದಾಹರಣೆಯಾಗಿ ಕೊಡ್ಬೋದು. ಅಂದರೆ ಅವರು ಮನೆಗೆದ್ದು ಮಾರುಗೆಲ್ಲು ಅಂತ, ಅಂದರೆ ಊರಲ್ಲಿ ಏನಿದೆ ಆ ಸಮಸ್ಯೆನ ಪರಿಹಾರ ಮಾಡೋದಕ್ಕೆ ಏನೇನು ಬೇಕೋ ಅದನ್ನು ಮಾಡುವಂಥ ಪ್ರಯತ್ನನೂ ಮಾಡಿದ್ದಾರೆ. ಮನೆ ಕಡೆ ಎಷ್ಟು ಗಮನ ಕೊಡಬೇಕೋ ಅಷ್ಟು ಗಮನ ಕೊಡದೆ ಊರಿಗೆ ಉಪಕಾರಿಯಾಗಿ ಹೆಂಗೆ ಓಡಾಡಿದ್ದಾರೆ ಅನ್ನೋದರ ಒಂದು ನಿಕಟ ಮಾಹಿತಿ ಕೂಡ ನನ್ನಲ್ಲಿ ಅದು ಇದೆ. ಆ ಪುಸ್ತಕದಲ್ಲಿ ಅವ್ರ ವೈಫ್ ಬರೆದಿರೋ ಲೇಖನನ ನೀವು ಓದಿದ್ರೆ ಅದು ಗೊತ್ತಾಗುತ್ತೆ. 2014ರಿಂದ 2024ರವರೆಗಿನ ಅವರ ಅಸ್ಪೃಶ್ಯತೆ ವಿರುದ್ಧದ ಒಂದು ಪಯಣ ಏನಿದೆ, ಆ ಪಯಣದಲ್ಲಿ ಅವರು ತುಂಬ ಹೃದಯಪೂರ್ವಕ ಸ್ವಾಗತ ಅಷ್ಟೇ ಸಿಕ್ಕಿದೆ ಅಂತ ನಾವು ಹೇಳೋಕ್ಕಾಗಲ್ಲ. ಯಾಕಂದರೆ ಅಸ್ಪೃಶ್ಯತೆ ಒಂದು ನೋವನ್ನು ಅನುಭವಿಸಿದವರು ಸೇರಿದಂತೆ, ಇತರೆ ಜಾತಿಗಳ ಜನ ಸೇರಿದಂತೆ, ಮೀಡಿಯಾ ಮೆನ್ ಸೇರಿದಂತೆ ಎಲ್ಲರಿಂದಲೂ ಅವರು ಆರಂಭದಲ್ಲಿ ತುಂಬ ನಮಸ್ಕಾರ ಏನು ವಿರೋಧಗಳನ್ನು, ಭಿನ್ನಾಭಿಪ್ರಾಯಗಳನ್ನು ಕಂಡಿದ್ದಾರೆ ಅಂತ. ಆದರೆ ಒಂದು ಏನು ಅಂತಂದರೆ, ಈಗ ನೀವು ಕೆಲವು ನಮ್ಮ ದೇಶದಲ್ಲಿ ಕೆಲವು ವಿಚಾರಗಳಿಗೆ ನಾವು ಮುಂದೆ ಹೆಜ್ಜೆ ಇಟ್ಟಾಗ ತುಂಬ ಅಗ್ರೆಸಿವ್ ಆದ ನಿಲುವಿರುತ್ತೆ, ಅಗ್ರೆಸಿವ್ ಆದ ಪ್ರತಿಕ್ರಿಯೆಗಳು ಸಿಗ್ತವೆ. ಸೊ ಅಸ್ಪೃಶ್ಯತೆ ಕೂಡ ಆ ಥರದ ಒಂದು ಪರಿಕಲ್ಪನೆಗಳಲ್ಲಿ, ಪ್ರಾಕ್ಟೀಸ್ಗಳಲ್ಲಿ ಒಂದು. ಸೊ ಈ ಅಗ್ರೆಸಿವ್ ಆದ ನಿಲುವಿಟ್ಕೊಂಡು ಹೊರಟಾಗ ಏನಾಗುತ್ತೆ ಅನ್ನೋದು ನಮಗೆಲ್ರಿಗೂ ಗೊತ್ತಿದೆ. ಅಲ್ಲಿ ಸಂಘರ್ಷ ಏರ್ಪಡುತ್ತೆ, ಭಿನ್ನಾಭಿಪ್ರಾಯಗಳು ವಾಗ್ವಾದಗಳಾಗಿ, ಮಾತಿನ ಚಕಮಕಿಗಳಾಗಿ, ಕೆಲವು ಸಾರಿ ಗುಂಪು ಘರ್ಷಣೆಗೂ ದಾರಿ ಮಾಡುತ್ತೆ, ಶಾಂತಿ ಭಂಗಕ್ಕೆ ದಾರಿ ಮಾಡುತ್ತೆ. ಸೊ ಈ ಥರದ ಒಂದು ಅಪಾಯದ ಒಂದು ನೆರಳಿನಲ್ಲೇ ಒಂದು 10 ವರ್ಷ ಈ ಜರ್ನಿ ಬಂದಿದೆ ಅನ್ನೋದು ಭಾಳ ವಿಶೇಷ. ಈಗ 2014ರಲ್ಲಿ ಅವರು ಶುರು ಮಾಡಿದಂಥ ಹೊತ್ತಲ್ಲಿ ಅವರ ಶಿವಪ್ಪನವರು ಒಕ್ಕಲಿಗರು, ಅವರ ಜಾತಿಯನ್ನು ಇಟ್ಕೊಂಡೇನೇನೆ ತುಂಬ ಜನ ಅವರನ್ನು ವಿರೋಧ ಮಾಡಿದವರಿದ್ದಾರೆ. ಈಗ ಒಕ್ಕಲಿಗರಾಗಿರೋ ಶಿವಪ್ಪನವರಿಗೆ ಅಸ್ಪೃಶ್ಯತೆ ನೋವು ಹೆಂಗೆ ಬರುತ್ತೆ, ಹೆಂಗೆ ಗೊತ್ತಾಗುತ್ತೆ ಅಂತ ಅದು ಚರ್ಚೆಗೆ ಬಿಟ್ಟಿರೋದು. ಅದು ಅಸ್ಪೃಶ್ಯತೆ ನೋವನ್ನು, ಅಸ್ಪೃಶ್ಯತೆ ಆಚರಣೆಗೆ ಈಡಾದವರ ಸಂಕಟನ ಅದರ ಆಚೆ ಇರುವಂಥ ಜಾತಿಗಳ ಜನಕ್ಕೆ ಅರ್ಥ ಆಗುತ್ತಾ, ಅನುಭವಿಸಬಲ್ಲರ ಅದು ಹೇಗೆ ಅನ್ನೋದು ಅದು ಚರ್ಚೆಗೆ ಬಿಟ್ಟಿದ್ದು. ಆದರೆ ಒಂದು ಸಮಾಜ ಸುಧಾರಣೆಯ ದಾರಿನಲ್ಲಿ ಹೊರಟಂಥ ಶಿವಪ್ಪ ಅವರ ನಡಿಗೆ ಅಷ್ಟು ಈಸಿಯಾಗಿರಲಿಲ್ಲ ಅನ್ನೋದು ಒಂದು ಭಾಳ ನಾವೆಲ್ಲರೂ ಗಮನಿಸಬೇಕಾಗಿರುವಂಥ ಒಂದು ಇದು. ಹಳ್ಳಿಗಳಲ್ಲಿ ಆ ಮುಳಬಾಗಿಲು ತಾಲೂಕಿನ ಅವರ ಅವರು ಹುಟ್ಟಿದ ಊರಿನ ಹಳ್ಳಿ ಸೇರಿದಂತೆ ಸುತ್ತಮುತ್ತ ಮಣಿಘಟ್ಟ, ಮಿಟ್ಟ, ಹೆಬ್ನಿ, ತಮರೆಡ್ಡಿಹಳ್ಳಿ ಈ ಥರದ ಹಳ್ಳಿಗಳು ಜನ ಕೋಲಾರದ ಅಸ್ಪೃಶ್ಯತೆ ವಿರುದ್ಧ ಸ್ವಲ್ಪ ಇರುವಂಥ ಜನರಿಂದ ಸ್ವಾಗತ ಸ್ವಲ್ಪ ಮಟ್ಟಿಗೆ ಸಿಕ್ಕಿತು ಅನ್ನೋದು ಬಿಟ್ಟರೆ, ಅದನ್ನು ಒಂದು ಮನಪರಿವರ್ತನೆಯ ಒಂದು ಮಾದರಿಯಾಗಿಸುವ ಒಂದು ಪ್ರಯತ್ನದಲ್ಲಿ ಅವರು ಮುಂದುವರೆದಿದ್ದಾರೆ ಅನ್ನೋದು ಇದುವರೆಗೂ ಕೂಡ. ಅದು ಎಷ್ಟು ಮಟ್ಟಿಗೆ ಅಂದರೆ ಅದರ ಸಕ್ಸಸ್ ರೇಟ್ ಏನು ಅಂತಂದರೆ ಅದ್ರ ಬಗ್ಗೆ ನಾವೇನು 100% ಅಂತ ನಾವು ತುಂಬ ಕಾನ್ಫಿಡೆನ್ಸಿಂದ ಹೇಳೋಕ್ಕಾಗಲ್ಲ. ಯಾಕೆಂದರೆ ಅಂಬೇಡ್ಕರ್ ಶುರು ಮಾಡಿದಂಥ ಆ ಹೋರಾಟ ಇವತ್ತಿನವರೆಗೂ ನಡೀತಾನೆ ಇದೆ. ಇವತ್ತಿನವರೆಗೂ ಅಸ್ಪೃಶ್ಯತೆ ಆಚರಣೆ ನಡೀತಾನೆ ಇದೆ. ಉದಾಹರಣೆ, ಈಗ ಕೋಲಾರದಲ್ಲೇ ಏನಾಗಿದೆ, 10 ವರ್ಷದಲ್ಲಿ ಭಾಳ ಡ್ರಾಸ್ಟಿಕ್ ಆದ ಚೇಂಜ್ ಆಗಿದೆ ಅಂತಂದರೆ ಇಲ್ಲ ಅಂತಾನೆ ಹೇಳ್ಬೇಕಾಗತ್ತೆ. ಯಾಕೆಂದರೆ ಲಾಸ್ಟ್ ಟೈಮು ಪುಸ್ತಕ ಬಿಡುಗಡೆ ಟೈಮಲ್ಲಿ ಒಂದು ಇನ್ಸಿಡೆಂಟ್ ಹೇಳಿದ್ರು ಅವರು. ಒಂದು ಹಳ್ಳಿಗೆ ಹೋದಾಗ ಅವರು ಹೇಳ್ತಾರೆ, ಅವರು ಅಲ್ಲಿರೋ ಎಲ್ಲ ಮನೆಯವರು ಟೀಚರ್ಸೇ ಇರ್ತಾರಲ್ಲಿ, ನೋಡಿ ಈ ಥರ ನಾವು ಮಾಡ್ತಾ ಇದ್ದೀವಿ, ನಿಮ್ಮ ಹಳ್ಳಿನಲ್ಲಿ ಮಾಡ್ತೀವಿ, ನಿಮ್ಮೂರಿನ ಶಾಸಕರು ಎಲ್ಲ ಬರ್ತಾರೆ ಅಂತ ಹೇಳ್ತಾರೆ ಅವ್ರು. ಆ ಮೇಷ್ಟ್ರು ಅವನು ಯಾಕೆ ಬರ್ತಾನೆ ನಮ್ಮ ಮನೆಗೆ ಅಂತ ಕೇಳ್ತಾರೆ ಅವ್ರು. ಅಂದರೆ ಸಂವಿಧಾನ ದಿಂದ ಸಿಕ್ಕಿರುವಂಥ ಮೀಸಲಾತಿ, ಅದರಿಂದ ಸಿಗಬೇಕಾಗಿರುವಂಥ ಘನತೆ, ಅಧಿಕಾರ ಎಲ್ಲ ಸಿಕ್ಕಿದ ನಂತರವೂ ಕೂಡ ಜನಸಮುದಾಯದಲ್ಲಿ, ಅದರಲ್ಲೂ ಎಜುಕೇಟೆಡ್ ಇದರಲ್ಲಿ ಏನಾಗಿದೆ, ಒಬ್ಬ ಶಾಸಕ ದಲಿತನಾಗಿದ್ದಾನೆ ಅನ್ನೋ ಒಂದೇ ಕಾರಣಕ್ಕೆ ಅವನು ಯಾಕೆ ಬರ್ತಾನೆ ನಮ್ಮ ಮನೆಗೆ ಅಂತ ಅವ್ರು ಕೇಳ್ತಾರೆ. ಅಂದರೆ ಇದು ಏನು, ಇದು ಇವತ್ತು ನಾಳೆ ಇನ್ನು 10 ವರ್ಷ, 20, 30, 40, 50 ವರ್ಷದಲ್ಲಿ ಚೇಂಜ್ ಮಾಡಿಬಿಡ್ತೀವಿ ಅಂತ ನಾವೇನು ಹೇಳೋಕ್ಕಾಗಲ್ಲ. ಆ ಥರದ ಒಂದು ಗಟ್ಟಿಯಾಗಿ ಅದು ನೆಲೆ ಊರ್ಬಿಟ್ಟಿದೆ. ಸೊ ಅಂಥದ್ದೊಂದು ಭದ್ರವಾಗಿ ನೆಲೆ ಊರಿರುವಂಥ ಒಂದು ದೊಡ್ಡ ಇಶ್ಯೂನ ಇಟ್ಕೊಂಡು ಶಿವಪ್ಪ ಅವರು ಹೋಗಿರೋದು ಅಂತ. ಕೆಲವು ಸಾರಿ ಕೆಲವು ಹಳ್ಳಿಗಳಲ್ಲಿ ಆಗಲ್ಲ ಅಂದಾಗ ಆಯ್ತು ಸ್ವಾಮಿ ಅಂತ ವಾಪಸ್ ಬಂದಿದ್ದಾರೆ ಅವರು. ಇನ್ನೊಂದು ಹಳ್ಳಿಗೆ ಹೋಗಿದ್ದಾರೆ ಅವರು. ಅಂದರೆ ಆ ಥರದ ಯಶಸ್ಸು ಕಂಡ ಹಳ್ಳಿಗಳು ಇದೆ, ಯಶಸ್ಸು ಅಲ್ಲಿ ಕಾರ್ಯಕ್ರಮನೇ ನಡ್ಸಕ್ಕಾಗದೆ ವಾಪಸ್ ಬಂದಿರೋ ಹಳ್ಳಿಗಳು ಇದೆ. ಅಂದರೆ ಈಗ ನಾವು ನೀವು ಎಲ್ಲ ನಾವು 1, 2, 3, 4 ಒಂದು ಪರ್ಸನಲ್ ಆದ ಕಾರಣಗಳಿಗೆ ನಾವೇನೋ ಪ್ರಯತ್ನ ಪಟ್ಟು ನಿರಾಶರಾಗಿ ಭಾಳ ಜಿಗುಪ್ಸೆಯಿಂದ ಮಾತಾಡ್ಬಿಡ್ತೀವಿ. ಬಟ್ ಇಲ್ಲಿ ಒಂದು ಸೋಷಿಯಲ್ ಕಾಸ್ ಇಟ್ಕೊಂಡು 10 ವರ್ಷ ಜರ್ನಿ ಮಾಡೋದು ತುಂಬ ದೊಡ್ಡ ಮಟ್ಟದ ಪೇಷನ್ಸು ಬೇಕಾಗುತ್ತೆ. ಸೊ ಆ ಪೇಷನ್ಸ್ ಇರೋ ಕಾರಣಕ್ಕೆ ಅವರು ಭಿನ್ನಾಭಿಪ್ರಾಯಗಳು ಇರುವಂಥ ಜನರ ಜೊತೆಗೆ, ಅವರ ಅಭಿಯಾನನ ದುರ್ಬಳಕೆ ಮಾಡ್ಕೊಳ್ಳೋರು, ದುರ್ಬಳಕೆ ಮಾಡ್ಕೊಂಡಂಥ ಜನಗಳ ಜೊತೆಗೆ ಸಮಾನ ಭಾವದಲ್ಲಿ ಹೆಜ್ಜೆ ಹಾಕಿದ್ದಾರೆ ಅಂತ ಅನ್ನೋದು. 2010ರಲ್ಲಿ ಅವರು ಶುರು ಮಾಡಿದ್ದು, 2014ರಲ್ಲಿ ಶುರು ಮಾಡಿದ್ದು ಅವ್ರ ತಂದೆಯವರು ತಿಥಿ ಸಂದರ್ಭದಲ್ಲಿ. 2024ರಲ್ಲಿ ಆ ಅಭಿಯಾನ ಒಂದು ಕಾಲಘಟ್ಟ, ಒಂದು ನಿರ್ದಿಷ್ಟವಾದ ಒಂದು ಮಹತ್ವದ ಕಾಲಘಟ್ಟ ಮುಟ್ಟುವಂಥ ಹೊತ್ತಲ್ಲಿ ಅವ್ರ ತಾಯಿನೂ ತೀರೋಗ್ತಾರೆ ಜುಲೈನಲ್ಲೇ.
ಅವರ ತಾಯಿ ತೀರೋದಂಥ ಸಂದರ್ಭದಲ್ಲೂ ಕೂಡ ಅವರು ಮತ್ತೆ ಅದೇ ಥರದ ಕಾರ್ಯಕ್ರಮನ ಆಯೋಜನೆ ಮಾಡ್ತಾರೆ. ಅಂದರೆ ಅವ್ರ ಮನೆಯಲ್ಲಿ ಮತ್ತೆ ಅದು ಬರುತ್ತೆ ಮುಂದಕ್ಕೆ ಅದು ಅಂತ. ಅಂದರೆ ಎಲ್ಲೂ ಅವರು ಮನೆಯನ್ನು ಬಿಟ್ಕೊಟ್ಟಿಲ್ಲ ಅವರು. ಎಷ್ಟೋ ಸಾರಿ ನಮ್ಮ ಸಮಾಜ ಸುಧಾರಣೆಯ ಕಾರ್ಯಕ್ರಮಗಳು ಮನೆಗಳಲ್ಲಿ ಜಾರಿನಲ್ಲಿ ಆಗಿರಲ್ಲ, ಮನೆ ಯಥಾ ಪ್ರಕಾರ ಸಂಪ್ರದಾಯವಾದಿ ಇದರಲ್ಲೇ ಇರ್ತವೆ. ಹೊರಗಡೆ ಮಾತ್ರ ತುಂಬ ನಾವು ಭಾಳ ವೈಚಾರಿಕವಾಗಿ ಕಾಣಿಸ್ಕೊಳ್ತಾ ಇರ್ತೀವಿ ಅಂತ. 2024ರ ಹೊತ್ತಿಗೆ ಅವರು ಒಂದು ಮುಳುಬಾಗಿಲು ಒಂದು ಮೂಲೆಯಲ್ಲಿ ಇರುವಂಥ ಒಂದು ಹಳ್ಳಿನಲ್ಲಿ ಶುರು ಮಾಡಿದಂಥ ಈ ಅಭಿಯಾನ ಅಸ್ಪೃಶ್ಯತೆ ಮುಕ್ತ ಭಾರತದೆಡೆಗೆ ನಮ್ಮ ನಡಿಗೆ, ಆ ಅಭಿಯಾನ ಶುರುವಾಗೋ ಹೊತ್ತಿಗೆ ಅದು ಆಂಧ್ರ ತಮಿಳುನಾಡು ಕಡೆನೂ ಹಬ್ಬಿಡುತ್ತೆ ಅಂತ. ಅಂದರೆ ನಿಮಗೆ ಒಂದು ಭಾಷೆ, ಒಂದು ಸಂಸ್ಕೃತಿ, ಒಂದು ಜನಸಮುದಾಯ ಎಲ್ಲವನ್ನು ಹೇಗೆ ಒಳಗೊಳ್ಳುತ್ತೆ, ಹಾಗೇನೆ ಇವರು ಅವರ ಪಾಂಪ್ಲೆಟ್ಗಳಲ್ಲಿ, ಅವರ ಫಲಕಗಳಲ್ಲಿ ತಮಿಳು ತೆಲುಗು ಕೂಡ ಬರ್ತವೆ ಅಂತ ಅನ್ನೋದು. ಅಂದರೆ ತಮಿಳರ ಮನೆ ಮುಂದೆನೂ ಇದು ಅಸ್ಪೃಶ್ಯತೆ ಮುಕ್ತ ಮನೆ, ನೀವೆಲ್ಲರೂ ಬನ್ನಿ ಅಂತ ಬೋರ್ಡು ರೆಡಿ ಆಗುತ್ತೆ. ತೆಲುಗಲ್ಲೂ ಕೂಡ ರೆಡಿ ಆಗುತ್ತೆ. ಸಾವಿರಾರು ಶಾಲೆಗಳಲ್ಲಿ ವಿದ್ಯಾರ್ಥಿಗಳಿಂದ ಒಂದು ಪ್ರತಿಜ್ಞಾ ವಿಧಿಗಳನ್ನು ಬೋಧಿಸುವಂಥ ಕಾರ್ಯಕ್ರಮನೂ ಆಗುತ್ತೆ. ಅಟ್ಲೀಸ್ಟ್ ಪ್ರತಿಜ್ಞಾವಿಧಿ ಬೋಧಿಸೋದ್ರಿಂದ ಏನಾಗುತ್ತೆ ಅನ್ನೋದ್ರ ಬಗ್ಗೆ ನಾವೇನಾದ್ರು ಚರ್ಚೆಗಿಟ್ರೆ ಅದರ ಒಂದು ಅಪ್ರಯೋಜಕ ಇವುಗಳ ಬಗ್ಗೆನೂ ನಾವು ಮಾತಾಡಲೇಬೇಕಾಗತ್ತೆ. ಆದರೆ ಮಕ್ಕಳಲ್ಲಿ ಆ ಥರದೊಂದು ಪ್ರತಿಜ್ಞಾವಿಧಿ ಬೋಧಿಸೋದ್ರ ಮೂಲಕ ಒಂದು ಅಸ್ಪೃಶ್ಯತೆ ಅನ್ನೋ ಪದ, ಅದನ್ನು ನಾವು ಆಚರಣೆ ಮಾಡೋದಿಲ್ಲ ಅನ್ನೋಂಥ ಒಂದು ಮಾತನ್ನು ಹೊರಡಿಸುವಂಥದ್ದೇ ಒಂದು ಬದಲಾವಣೆಯ ಒಂದು ಸಣ್ಣ ದಾರಿ, ಬದಲಾವಣೆಯ ಒಂದು ಸಣ್ಣ ಪ್ರಯತ್ನ ಅಂತ ಅನ್ಸುತ್ತೆ. ಆ 2014 ಮತ್ತು 2024ರ ನಡುವಿನ ಬಿಂದುಗಳಲ್ಲಿ ಸುಮಾರು ಜನನ ಅವರು ಮೀಟ್ ಮಾಡಿದ್ದಾರೆ ಅಂತ. ಅದು ರುದ್ರೇಶ್ ಅವರು ಹೇಳ್ದಂಗೆ ಬೇರೆ ಬೇರೆ ಈಗ ಒಂದು ನೀರು ಒಂದು ಊರು ಈ ಥರದ ಆ ಕಾನ್ಸೆಪ್ಟ್ಗಳನ್ನು ಕೂಡ ಅವರು ತರ್ತಾರೆ. ಅಂದರೆ ಅಸ್ಪೃಶ್ಯರ ಮನೆ ಬಾಗಿಲಿಗೆ, ಮನೆ ಒಳಗಡೆ ಕರೆದವ್ರಿಗೆ ಊಟ ಮಾಡಿ, ಜೊತೆಗೆ ಊಟ ಮಾಡಿ, ಊಟ ಕೊಟ್ಟು ಮಾತಾಡ್ಕೊಂಡು ಹೋಗೋದು ಅಲ್ಲದೆ ಅಸ್ಪೃಶ್ಯತೆ ಆಚರಣೆ ಇರುವಂಥ ಬೇರೆ ಬೇರೆ ಏನೇನು ನೆಲೆಗಳಿದೆ ಅವುಗಳನ್ನು ಕೂಡ ಮುಟ್ಟುವಂಥ ಪ್ರಯತ್ನ ಮಾಡಿದ್ದಾರೆ. ಭಾಳ ಇಂಟ್ರೆಸ್ಟಿಂಗ್ ಏನು ಅಂತಂದರೆ, ಬಂದಂಥ ಎಲ್ಲ ಕೋಲಾರಕ್ಕೆ ಬಂದಂಥ ಎಲ್ಲ DC, AC, ತಹಸೀಲ್ದಾರ್ಗಳನ್ನು ಭಾಳ ಏನು ಓಪನ್ ಮೈಂಡೆಡ್ ಆಗಿ ಕೂತು ಮಾತಾಡಿ ಅವರನ್ನು ಒಪ್ಪಿಸಿ ಮಾಡಿದ್ದು ಒಂದು. ಇನ್ನೊಂದು ಜೊತೆಗೆ ಯಾರು ಜನ ಪ್ರತಿನಿಧಿಗಳಿದ್ರು ಅವರನ್ನು ಕೂಡ ಒಪ್ಪಿಸಿ ಅವರನ್ನು ಒಟ್ಟಿಗೆ ತಗೊಂಡೋಗಿದ್ದು, ಇದು ಭಾಳ ಒಂದು ಈ ಅಭಿಯಾನದ ಒಂದು ಯಶಸ್ಸಿಗೆ ಭಾಳ ಮುಖ್ಯವಾದ ಕಾರಣ ಅಂತ ನಾನು ಭಾವಿಸಿದ್ದೀನಿ. DK Ravi ಅವರು DC ಆಗಿದ್ದಾಗ ಅವರನ್ನು ಸುಮಾರು ಸಾರಿ ಭೇಟಿ ಮಾಡಿ ದೇವಾಲಯ ಕ್ಕೆ ಎಲ್ಲರ ಮುಕ್ತ ಪ್ರವೇಶ ಇದೆ ಅಂತ ಬೋರ್ಡ್ ಹಾಕ್ಸೋದ್ರಲ್ಲಿ ಭಾಳ ಒಂದು ದೊಡ್ಡ ಯಶಸ್ಸು ಅದು. ಯಾಕೆಂದರೆ ಕೋಲಾರದಲ್ಲಿ ಆ ಥರದೊಂದು ಬೋರ್ಡ್ ಹಾಕಿದ್ದು DC ಅವರು ಆದೇಶ ಮಾಡಿದ್ದ ನಂತರನೇ ಇಡೀ ರಾಜ್ಯದಲ್ಲಿ ಎಲ್ಲ ದೇವಾಲಯಗಳಲ್ಲೂ ಎಲ್ಲರಿಗೂ ಮುಕ್ತ ಪ್ರವೇಶ ಇದೆ ಅಂತ ಒಂದು ಆದೇಶ ಧಾರ್ಮಿಕ ದತ್ತಿ ಇಲಾಖೆಯಿಂದ ಬರುವಂಗೆ ಆಯಿತು ಅಂತ ಅನ್ನೋದು. ಆದರೆ ಇದ್ರ ಬಗ್ಗೆ ಎಲ್ಲೂ ಅಷ್ಟು ಚರ್ಚೆ ಆಗಲಿಲ್ಲ. ಚರ್ಚೆ ಆಗಬೇಕಾಗಿತ್ತು.
ಆಗಲಿಲ್ಲ. ಅದು ಆ ಗೃಹ ಪ್ರವೇಶದ ದಲಿತರ ಗೃಹ ಪ್ರವೇಶ ಅಂತ ಶುರುವಾಗಿದ್ದು ದಲಿತರ ದೇವಾಲಯ ಪ್ರವೇಶ ಅಂತ ಕಾನ್ಸೆಪ್ಟು ತಗೊಂಡು ಬಂದಿದ್ದೆ ಆ ರೀತಿ. ಇದರಲ್ಲಿ ಅದು ಅದ್ರ ಜೊತೆಗೆ ಅವರ ನ್ಯಾಯಮೂರ್ತಿಗಳು, ನಿವೃತ್ತ ನ್ಯಾಯಮೂರ್ತಿಗಳು ನಾಗಮೋಹನ್ ದಾಸ್ ಅವರ ಹಿಂದೆ ಸಪೋರ್ಟಿವ್ ಆಗಿ ನಿಂತಿದ್ದು ಕೂಡ ಒಂದು ಪ್ರೇರಕ ಶಕ್ತಿಯಾಗಿ ಇದ್ದಿದ್ರಿಂದಾನೇ ಅವರು ಮತ್ತೆ ಅದೇ ಮುಳಬಾಗಿಲು ಚೌಡೇಶ್ವರಿ ದೇವಸ್ಥಾನದಿಂದನೇ ಅದನ್ನು ಶುರು ಮಾಡ್ತಾರೆ. ಶುರು ಮಾಡಿದಂಥ ಹೊತ್ತಲ್ಲಿ ಮತ್ತು ಅವರು ಅವರ ಗೃಹ ಪ್ರವೇಶ ಮಾಡಿದಂಥ ಹೊತ್ತಲ್ಲಿ ಅವರು ಮನೆಗೆ ಬಂದಾಗ ಅವರ ಸಂಭ್ರಮವನ್ನು ನಾನು ಕಣ್ಣಾರೆ ನೋಡಿದ್ದೀನಿ. ಅಂದರೆ ಎಷ್ಟೋ ಸಾರಿ ನಾನು 2000 ಲಾಸ್ಟ್ ಇಯರ್ ಒಂದು ಲೇಖನ ಬರೆದಂಥ ಸಂದರ್ಭದಲ್ಲಿ ಸುಮಾರು ಜನನ ಮಾತಾಡಿಸ್ದೆ ನಾನು. ಆವಾಗ ನಮ್ಮ ಯಾರು ಸರ್ ಅವರು ಹೇಳಿದ್ರು, ನಮ್ಮ ತಂದೆ ತಾತ ದೇವಸ್ಥಾನ ಕಟ್ಟಿದ್ರು, ಆದರೆ ದೇವಸ್ಥಾನ ಉದ್ಘಾಟನೆ ಮಾಡೋ ಟೈಮಲ್ಲಿ ಅವ್ರನ್ನ ಯಾರನ್ನು ಕರೀಲೇ ಇಲ್ಲ, ನಮಗೆ ಭಾಳ ಬೇಜಾರಾಯಿತು, ನಾನು ಹೋಗಿ ಗಲಾಟೆ ಮಾಡಿದೆ, ನಮ್ಮ ಅಪ್ಪನಿಗೆ ಹೇಳಿದೆ ಹೋಗಿ, ಹೂವಳ್ಳಿ ನಾಗರಾಜು ಗಲಾಟೆ ಮಾಡೋಣ ಬಾಪ ಅಂದೆ, ಅವ್ರು ಯಾರು ಒಪ್ಲಿಲ್ಲ ಅಂತ ಅಂದ್ರು ಅಂತ ಅವರು ನೆನಪಿಸ್ಕೊಂತಾರೆ ಅವರು. ಅಂದರೆ ಅಂಥರದ್ದು ಘಟನೆಗಳು ಆಗಿದೆ ಅಂತ. ಅದರ ಜೊತೆಗೆ ಅವರು 2016ರಲ್ಲಿ ಒಂದು ಬಹಳ ಮುಖ್ಯವಾದ ಒಂದು ಕಾರ್ಯಕ್ರಮ ಮಾಡ್ತಾರೆ. ಅಂಬೇಡ್ಕರ್ ಅವ್ರದ್ದು 125ನೇ ಜನ್ಮ ವರ್ಷಾಚರಣೆ ಪ್ರಯುಕ್ತ ಅವರು ಒಂದು ಪತ್ರ ಚಳವಳಿ ಶುರು ಮಾಡ್ತಾರೆ. ಅಂದರೆ ಅಸ್ಪೃಶ್ಯತೆನ ಆಚರಣೆ ಮಾಡಬೇಡಿ ಅಂತ ಅವರು ಎಲ್ಲರಿಗೂ ಪತ್ರ ಬರೀತಾರೆ. ಎಲ್ಲ ಅಧಿಕಾರಿಗಳಿಗೆ, ಎಲ್ಲ ಜನಪ್ರತಿನಿಧಿಗಳಿಗೆ, ಅಂದರೆ ಗ್ರಾಮ ಪಂಚಾಯತಿ ಮಟ್ಟದಿಂದ ಹಿಡಿದು ಶಾಸಕರವರೆಗೆ ಎಲ್ಲರಿಗೂ ಪತ್ರ ಬರೀತಾರೆ, ಅಸ್ಪೃಶ್ಯತೆ ಆಚರಣೆ ಮಾಡಬೇಡಿ ಅಂತ. ಆದರೆ ಭಾಳಷ್ಟು ಜನ ಅವ್ರಿಗೆ ವಾಪಸ್ ಪತ್ರ ಬರುತ್ತೆ ಅವ್ರಿಗೆ, ಇಲ್ಲೆಲ್ಲೂ ಅಸ್ಪೃಶ್ಯತೆ ಆಚರಣೆ ಇಲ್ಲ, ನಾವು ಮಾಡ್ತಾ ಇಲ್ಲ ಅಂತ ಪತ್ರ ಬರುತ್ತೆ. ಬಟ್ ಅದ್ರ ಜೊತೆಗೆ ಅದರ ಟೈಮಲ್ಲೇನೆ ಇನ್ನೊಂದು ಮಾಡ್ತಾರೆ ಅವರು. ಶ್ರೀನಿವಾಸಪುರ ತಾಲೂಕು ಚೆನ್ನಯ್ಯಗಾರಿ ಪಲ್ಲಿನಲ್ಲಿ ಒಂದು ಗಣರಾಜ್ಯೋತ್ಸವಕ್ಕೆ 2 ದಿನ ಮುಂಚೆ ಮಕ್ಕಳನ್ನೆಲ್ಲ ಕರ್ಕೊಂಡು ಭಿಕ್ಷೆ ಬಿಡ್ತಾರೆ ಅವರು. ಅಂದರೆ ದುಡ್ಡು ಹಾಕಿ, ನಂದೇ ದುಡ್ಡು ಹಾಕಿ ಊಟ ಹಾಕೋದು ಅದೇನು ದೊಡ್ಡದೇನಲ್ಲ, ಅದು ನಾವೇನಾದರೂ ಮಾಡ್ಬಿಡ್ಬೋದು. ಆದರೆ ಒಂದು ಆಚರಣೆನ ನಿವಾರಣೆ ಮಾಡೋದಕ್ಕೋಸ್ಕರ ಸಮುದಾಯವನ್ನು ಒಳಗೊಳಿಸ್ಕೊಳ್ಳೋದು ಭಾಳ ಮುಖ್ಯ. ಆ ಒಳಗೊಳಿಸ್ಕೊಳ್ಳೋದೇ ಭಾಳ ದೊಡ್ಡ ಚಾಲೆಂಜ್. ಆ ಚಾಲೆಂಜನ್ನು ಅವರು ಭಾಳ ನಗ್ನಗ್ತಾ ಇದ್ದಾರೆ, ಎದುರಿಸಿದ್ದಾರೆ ಅನ್ನೋದೇ ಭಾಳ ಮುಖ್ಯವಾದ ಒಂದು ಶಕ್ತಿ ಅವ್ರಿಗೆ. ಅದು ಆಂಧ್ರ ಪ್ರದೇಶದ್ದು ಏನದು ಚಿತ್ತೂರು ಜಿಲ್ಲೆ ಆಗಿರ್ಬೋದು, ತಮಿಳುನಾಡು ಕೃಷ್ಣಗಿರಿ ಜಿಲ್ಲೆ ಆಗಿರ್ಬೋದು, ಅಲ್ಲಿ ಹೋದಾಗಲೂ ಕೂಡ ಅವ್ರಿಗೇನು ಅಷ್ಟು ಏನೋ ಸುಲಭ ಇರಲಿಲ್ಲ. ಅಲ್ಲಿನ ಮೇಷ್ಟ್ರುಗಳನ್ನು, ಹೆಡ್ ಮೇಷ್ಟ್ರುಗಳನ್ನೆಲ್ಲ ಒಪ್ಪಿಸೋದು ಕಷ್ಟ ಇತ್ತು. ಅಲ್ಲೂ ಕೂಡ ಅವರು ಹೋಗಿ ಅದನ್ನು ಕಾರ್ಯಕ್ರಮ ಮಾಡಿದ್ದಾರೆ. ಅದು 10 ವರ್ಷ ಆದಂಥ ಹೊತ್ತಲ್ಲಿ ಮತ್ತೆ ಅವರು ಒಂದು ಫೋನ್ ಮಾಡ್ತಾರೆ ನನಗೆ, ನಾವೊಂದು ಅಸ್ಪೃಶ್ಯತೆ ಮುಕ್ತ ಮನೆ ಅಂತ ಬೋರ್ಡ್ ಹಾಕಬೇಕು ಅಂದ್ಕೊಂಡಿದ್ದೀವಿ, ಮೈಸೂರಲ್ಲಿ ಮಂಡ್ಯದಲ್ಲಿ ಮಾಡಬೇಕು ಅಂತ. ಅಂದರೆ ಮತ್ತೆ ನಾನು ಕೋಲಾರದಲ್ಲಿ ಎಲ್ಲಿ ಶುರುವಾಯಿತು ಆ ಪಾಯಿಂಟು, ಮತ್ತೆ ಮೈಸೂರಲ್ಲಿ ಮತ್ತೆ ಅದು ನಾನು ಅಲ್ಲಿ ಬಂದು ಜಾಯ್ನ್ ಆಗೋಂಗಾಯ್ತಲ್ಲ ಅಂತ ಅಂತ ಒಂದು ಖುಷಿನೂ ಆಯಿತು ನನಗಾಗ. ಬಟ್ ಹೆಂಗೆ ಸರ್, ಯಾವ್ದ್ರೆ ಒಪ್ತಾರೆ ಯಾರಾದರೂ ಈ ಥರ ಹಿಂಗೆ ಹಾಕೋದು, ಈಗ ಹಾಕೋದು ಏನು ಈಗ ಹಾಕೋದು ಸರಿನಾ ತಪ್ಪಾ ಅನ್ನೋದು ಒಂದು ಪ್ರಶ್ನೆ. ಹಿಂಗೆ ಹಾಕ್ತಾರ ಹಾಕ್ಬೋದಾ ಅನ್ನೋದು ಒಂದು ಚರ್ಚೆಗೆ ಬಿಟ್ಟಂತ ಒಂದು ವಿಚಾರ. ಆದರೆ ಅವ್ರು ಹೇಳಿದ್ದೇನಂತಂದ್ರೆ, ಯಾರಿಗೆ ಇದ್ರ ಬಗ್ಗೆ ಒಪ್ಪಿಗೆ ಇದೆ ನಾವು ಅಪ್ರೋಚ್ ಮಾಡ್ತೀವಿ, ಅವರು ಹಾಕಿದ್ರೆ ಹಾಕಲಿ, ಒಳಗೆ ಬಿಟ್ಕೊಳ್ಳಿ ಅವರು ಎಲ್ಲರನ್ನು ಅಂತ ಅವರು ಹೇಳಿದ್ರು. ಬಟ್ ನನಗೊಂದು ಪ್ರಶ್ನೆ ಇದೆ ಈಗಲೂ, ಹಿಂಗೆ ಬೋರ್ಡ್ ಹಾಕೋದು ಎಷ್ಟು ಸರಿ ಅನ್ನೋದು ಒಂದು ಪ್ರಶ್ನೆ ಇದೆ. ಆಮೇಲೆ ಬೋರ್ಡ್ ಹಾಕಿದವ್ರು ಅಷ್ಟು ಉದಾರವಾದಿಗಳಾಗಿ ಬೋರ್ಡ್ ಹಾಕಿದ್ಮೇ ಹೋಗಿ ಹಾಕಿದ್ ಆದ್ಮೇಲೆ ಎಲ್ಲ ಹೋದ್ಮೇಲೆ ಇರ್ತಾರ ಅನ್ನೋದೊಂದು ಪ್ರಶ್ನೆನೂ ಇದೆ. ಅದು ಸೆಕೆಂಡರಿ ಪಾಯಿಂಟ್. ಅದು ಫಸ್ಟ್ ಪಾಯಿಂಟೇ ನಿಮಗೊಂದು ಇಲ್ಲ ಯಾವ ಥರದ್ದೊಂದು ಇದೆ, ಇಲ್ಲಿ ಅವಕಾಶ ಇದೆ ಅನ್ನೋದೊಂದು ಸೂಚನೆ ಕೊಡೋದೇ ಬಹಳ ಮುಖ್ಯ ಅಂತ ಅವರ ಶಿವಪ್ಪನವರ ನಿಲುವು. ಅಲ್ಲಿ ಮದ್ದೂರು ತಾಲೂಕು ನಗರಕೆರೆ ಗ್ರಾಮದಲ್ಲಿ ಅದೊಂದು ಮನೆಯಲ್ಲಿ ಕಾರ್ಯಕ್ರಮ ನಡೀತು 2024 ಮಾರ್ಚಲ್ಲಿ. ಅಂದರೆ ಒಂದು ವರ್ಷ ಆಯ್ತು ಹೆಚ್ಚು ಕಡಿಮೆ ಅಲ್ವಾ ಸರ್? ಅದಾದಮೇಲೆ ಅವರು ಮತ್ತೆ ಅದೇ ಥರ ಬೋರ್ಡುಗಳು ಮತ್ತೆ ತೆಲುಗು ತಮಿಳಲ್ಲೂ ಮಾಡಿಸಿ ಮತ್ತೆ ಆಂಧ್ರ ತಮಿಳ್ನಾಡಿಗೂ ಕೂಡ ಹೋಗಿ ಹಾಕಿ ಬಂದಿದ್ದಾರೆ. ಈಗ ಹೆಚ್ಚು ಕಡಿಮೆ ಒಂದು ಸುಮಾರು ಒಂದು 60-70 ಹಳ್ಳಿಗಳಲ್ಲಿ ಒಂದು 200 ಮನೆಗಳಲ್ಲಿ ಆ ಥರದ ಫಲಕಗಳನ್ನು ನಾವು ನೀವು ನೋಡ್ಬೋದು. ಅದೊಂದು ಒಂದು ಒಂದು ಅಸ್ಪೃಶ್ಯತೆ ವಿರುದ್ಧ ಒಂದು ಫಿಸಿಕಲ್ ಆಗಿ ಕಾಣಿಸುವಂಥ ಒಂದು ಫ್ಯಾಕ್ಟ್ ಅದು. ಅದರ ಪರಿಶೀಲನೆ ಅದು ನಂತರದ್ದು. ಒಂದು ವಿಶೇಷ ಏನು ಅಂದರೆ, 10 ವರ್ಷದ ಅವಧಿನಲ್ಲಿ ಈ ಅಸ್ಪೃಶ್ಯತೆ ವಿರುದ್ಧ ಇರುವಂಥ ಜನರ ಒಂದು ನೆಟ್ವರ್ಕನ್ನು ಬಿಲ್ಡಪ್ ಮಾಡಿದ್ದಾರೆ ಅಂತ ಅನ್ನೋದು. ಹೀಗಾಗಿ ಈಗ ಒಂದು ಹಳ್ಳಿನಲ್ಲಿ ಒಂದು ಕಾರ್ಯಕ್ರಮ ಬಹಳ ಮುಖ್ಯವಾಗಿ ಏನಂದ್ರೆ, ಈ ಥರ ಈ ಕಾರ್ಯಕ್ರಮಗಳೆಲ್ಲ ಆಗೋದು ಹಳ್ಳಿನಲ್ಲೇ, ಸಿಟಿನಲ್ಲಿ ಅಲ್ಲ. ಇದೊಂದು ಮುಖ್ಯವಾದ ಅಂಶ ಇದೆ. ಹಳ್ಳಿಗೆ ಅವರು 2 ದಿನ 3 ದಿನ ಮುಂಚೆನೆ ಫ್ರೆಂಡ್ಸ್ ಜೊತೆ ಯಾರಿದ್ದಾರೆ ಅವ್ರ ಜೊತೆ ಹೋಗ್ತಾರೆ, ಅಲ್ಲಿ ಯಾರನ್ನ ಅಪ್ರೋಚ್ ಮಾಡ್ಬೋದು ಅಂತ ನೋಡ್ತಾರೆ, ಅವ್ರ ಮನೆಗೆ ಹೋಗ್ತಾರೆ, ಕಾಯ್ತಾರೆ, ಅವರಲ್ಲ ಅಂದರೆ ಇನ್ಯಾರಿದ್ದಾರೆ ಅಂತ ಹುಡುಕ್ತಾರೆ. ಈ ಥರದ್ದು ಹುಡುಕಾಟ ಕೆಲವು ಪ್ರಿಪ್ರೇಷನ್ಗಳ ನಂತರನೇ ಕಾರ್ಯಕ್ರಮ ನಡೆಯುತ್ತೆ. ಸೊ ನಡೆದಿದ್ದಾದ್ಮೇಲೆ ಏನಾಯಿತು ಅನ್ನೋದರ ಒಂದು ಎವ್ಯಾಲ್ಯೂಯೇಷನ್ ಆಗ್ಬೇಕು ಸರ್ ಅಂತ ಹೇಳ್ತಾ ಇದ್ದೀನಿ ನಾನು ಅವ್ರಿಗೆ. ಅದು ಎವ್ಯಾಲ್ಯೂಯೇಷನ್ನು ಇನ್ನೂ ಆದಂಗಿಲ್ಲ. ಅದಾದರೆ ಯಾರು ಬೋರ್ಡ್ ಹಾಕಿದ್ದಾರೆ, ಯಾರು ಊಟ ಹಾಕಿದ್ದಾರೆ, ಸಹಭೋಜನದಲ್ಲಿ ಭಾಗವಹಿಸಿದ್ದಾರೆ, ಅವರು ಈಗ ಹಂಗೆ ಇದ್ದಾರಾ, ಅವತ್ತು ಕಾರ್ಯಕ್ರಮದಲ್ಲಿ ಇದ್ದ ರೀತಿನಲ್ಲೇ ಇದ್ದಾರಾ ಅನ್ನೋದರ, ಅಂದರೆ ಅವ್ರನ್ನ ಒಂದು ಜವಾಬ್ದಾರಿಯುತರನ್ನಾಗಿ ಮಾಡೋದು, ಅವ್ರ ಜವಾಬ್ದಾರಿನ ನೆನಪಿಸುವ ಒಂದು ಪ್ರಯತ್ನನೂ ಕೂಡ. ಆದರೆ ಇದರ ಸಕ್ಸಸ್ ರೇಟನ್ನು ನಾವೆಲ್ಲಾದರೂ ಒಂದು ಗ್ರಾಫಲ್ಲಿ ಒಂದು ಗುರ್ತಿಸೋಕ್ಕಾಗತ್ತೆ ಅಂತ ನನಗೆ ಅನ್ನಿಸ್ತಾ ಇದೆ. ಇರಲಿ, ಈ ಪುಸ್ತಕ ಬಿಡುಗಡೆ ಆಗೋ ರೆಡಿಯಾಗುವಂಥ ಹೊತ್ತಲ್ಲೂ ಕೂಡ ಲೇಖನಗಳನ್ನು ಪೂರ್ತಿ ನಾನು ಮೊದಲಿಂದ ಕೊನೆಯವರೆಗೂ ಓದಿದಂಥ ಹೊತ್ತಲ್ಲೂ ಕೂಡ ಆ ಪುಸ್ತಕ ಯಾಕೆ ಬೇಕು ಅನ್ನೋದೊಂದು ಪ್ರಶ್ನೆನೂ ಇತ್ತು ನಮಗೆ. ಅಂದರೆ ಪುಸ್ತಕದ ಸ್ವರೂಪ ಹೇಗಿರಬೇಕು, ಒಂದು ಡಾಕ್ಯುಮೆಂಟ್ರಿ ರೀತಿ ಇರಬೇಕಾ ಅಥವಾ ಏನು ಬರೀ ಫೋಟೋ ಚಿತ್ರಗಳು ಇರಬೇಕಾ, ಏನಿರಬೇಕು, ಅಥವಾ ಯಾರು ಪಾಲ್ಗೊಂಡವ್ರದ್ದು ಅಭಿಪ್ರಾಯಗಳಿದ್ರೆ ಸಾಕ, ಈ ಥರದ್ದು ಏನೇನೋ ಸ್ವಲ್ಪ ಪ್ರಶ್ನೆಗಳು ಬಂದ ನಂತರ ಮೊದಲಿದ್ದ ಸ್ವರೂಪ ಮತ್ತು ಈಗಿನ ಸ್ವರೂಪಕ್ಕೆ ಭಾಳ ಡಿಫ್ರೆನ್ಸಸ್ ಇದೆ. ನಾನು ಅವ್ರಿಗೆ ಹೇಳಿದ್ದು ಒಂದೇ ಮಾತು ಏನಂದರೆ, 10 ವರ್ಷದಲ್ಲಿ ನೀವು ಎಷ್ಟೊಂದು ಕಾರ್ಯಕ್ರಮ ಮಾಡಿರ್ಬೋದು, 10 ವರ್ಷದ ಅಷ್ಟು ಫೋಟೋಸು ಅಷ್ಟು ಜನರ ಅಭಿಪ್ರಾಯಗಳು ಹಾಕೋಕ್ಕೆ ಆಗಲ್ಲ ಅಂತ. ಎಲ್ಲೋ ಒಂದು ಸಂಚಲನೆ ಮೂಡಿಸಿರುವಂಥದ್ದು, ಒಂದು ಬದಲಾವಣೆನ ತುಂಬ ದಿಟ್ಟವಾಗಿ ಕಾಣಿಸುವಂಥ ಈವೆಂಟ್ಸು ಏನಿದೆ ಅವುಗಳನ್ನು ತಂದರೆ ಸಾಕು ಅಂತ ಹೇಳಿದ್ಮೇಲೆ ಮತ್ತದು ಎಡಿಟಿಂಗು ಸುದೀರ್ಘವಾಗಿ ಆಯಿತು. ಕೆಲವರು ರೋಟೀನಾಗಿ ಲೇಖನಗಳನ್ನು ಬರೆದಿದ್ದಾರೆ. ಅದರಲ್ಲಿ ಕೆಲವು ಪ್ರಜಾವಾಣಿನಲ್ಲಿ ಬಂದಂಥ ನಾನು ಬರೆದಂಥ ಸುಮಾರು ಲೇಖನಗಳು ಅದರಲ್ಲಿ ಬಂದಿದೆ. ಕೆಲವರು ಅಸ್ಪೃಶ್ಯತೆ ಬಗ್ಗೆನೇ ಬರೆದಂಥ ಲೇಖನಗಳು ಇದೆ. ಅಸ್ಪೃಶ್ಯತೆ ವಿರುದ್ಧದ ಹೋರಾಟಗಳ ಬಗ್ಗೆ ಬರೆದಂಥ ಲೇಖನಗಳು ಇದೆ. ಅದರಲ್ಲಿ ಭಾಳ ಇಂಪಾರ್ಟೆಂಟು ಲೇಖನ ಅಂತ ಅನಿಸಿದ್ದು ನನಗೆ ಅವರ ವೈಫು ಬರೆದಿರುವಂಥ ಒಂದು ಲೇಖನ. ಯಾಕೆಂದರೆ ಅವರು ಒಂದು ಮಾತನ್ನು ಬರೀತಾರೆ, 10 ವರ್ಷದಲ್ಲಿ ಶಿವಪ್ಪ ಅವರು ಪ್ರತಿ ಭಾನುವಾರ ಎಲ್ಲ ಸರ್ಕಾರಿ ರಜೆ ದಿನಗಳು ಈ ಎಲ್ಲವನ್ನು ಅವರು ಈ ಅಭಿಯಾನಕ್ಕೆ ಮೀಸಲಿಟ್ಟಿದ್ದಾರೆ. ಅವರು ನೀವು ಯಾವುದೇ ರಜೆ ದಿನ ಅವ್ರಿಗೆ ಫೋನ್ ಮಾಡಿ, ಯಾವುದೇ ಭಾನುವಾರ ಫೋನ್ ಮಾಡಿ, ಸರ್ ನಾನು ಇಂಥ ಹಳ್ಳಿನಲ್ಲಿದ್ದೀನಿ ಅಥವಾ ಇಲ್ಲಿಗೆ ಹೋಗ್ತಾ ಇದ್ದೀನಿ, ಅಲ್ಲಿಗೆ ಬರ್ತಾ ಇದ್ದೀನಿ ಅಂತಾನೇನೇನೇನೆ ಹೇಳ್ತಾರೆ. ಇನ್ನೊಂದು ಭಾಳ ಮುಖ್ಯವಾದ್ದು ಅವರು ಗಮನ ಸೆಳೆದಿರೋದು, ಇದು ನಾನು ಕಲ್ಪನೆ ಮಾಡ್ಕೊಂಡಿದ್ದೆ, ಬಟ್ ಅದು ಅಷ್ಟು ಹಾರ್ಶ್ ಆಗಿರುತ್ತೆ ಅಂತ ಅಂದ್ಕೊಂಡಿರಲಿಲ್ಲ. ಅವರ ತಮ್ಮನ ಮದುವೆ ಟೈಮಲ್ಲಿ ಅವರ ತಾಯಿಗೆ ಬಂದು ಹೇಳ್ತಾರೆ, ಹಿಂಗೆ ಆಗ್ಬಿಟ್ಟಿದೆ, ನಿನ್ನ ಮಗ ಈ ಥರ ಎಲ್ಲರನ್ನೂ ಒಳಗಡೆ ಬಿಟ್ಕೊತಾ ಇದ್ದಾನೆ, ಈ ಮದುವೆ ಟೈಮಲ್ಲಾದರೂ ಯಾರನ್ನೂ ಕರಿಬೇಡ ಅಂತ ಹೇಳು ಅಂತ ಹೇಳ್ತಾರೆ ಬಂದು. ಯಾರನ್ನೂ ಕರಿಬೇಡ ಅಂತ ಹೇಳು ಅಂತ ಅವ್ರ ತಾಯಿಗೆ ಹೇಳ್ತಾರೆ. ಅವ್ರ ತಾಯಿ ಬಂದು ಇವರಿಗೆ ಹೇಳ್ತಾರೆ, ಅವ್ರ ಹೆಂಡ್ತಿನೂ ಹೇಳ್ತಾರೆ ಬಂದು. ಅವ್ರು ಹೇಳೋದು ಒಂದೇ ಮಾತು, ಹೌದಾ ಆಯಿತು ಅಂತ ಅಂದ್ಬಿಟ್ಟು ಸುಮ್ಮನೆ ಆಗ್ತಾರೆ. ಸುಮ್ಮನೆ ಆದ ನಂತರ ಅವರು ಆ ಕಾರ್ಯಕ್ರಮದಲ್ಲಿ ಇರಲ್ಲ. ಮಧ್ಯಾಹ್ನ ಸಾಯಂಕಾಲ ಆದ್ರೂ ಅವರ ಫೋನು ಸ್ವಿಚ್ ಆಫ್ ಆಗಿರುತ್ತೆ. ಎಲ್ಲರಿಗೂ ಗಾಬರಿ ಆಗಿರುತ್ತೆ, ಎಲ್ಲೋದ್ರು ಇವರು ಶಿವಪ್ಪನವರು ಅಂತ.
ಕೊನೆಗೆ ಅವರು ಬರೋದೇನೆ ಕಾರ್ಯಕ್ರಮ ಎಲ್ಲ ಮುಗಿದ ಮೇಲೆ. ಅಂದರೆ ಮನೆ ಒಳಗಡೆನೆ ಇರುವಂಥ ಒತ್ತಡವನ್ನು ಕೂಡ ಅವರು ಆ ರೀತಿ ಬಹಳ ಸಾತ್ವಿಕವಾಗಿ ಮನೆಯ ಒಂದು ಬಹಳ ಮುಖ್ಯವಾದ ಕಾರ್ಯಕ್ರಮದಿಂದ ದೂರ ಉಳಿಯೋದ್ರ ಮೂಲಕನೇ ತಮ್ಮ ಒಂದು ಕಮಿಟ್ಮೆಂಟನ್ನು ಅವರು ಉಳಿಸ್ಕೋತಾರೆ ಅಂತ. ಈ ಥರದ ಒಂದು ಇಶ್ಯೂ ಕಾರಣಕ್ಕೇನೆ ಅವರು ತಮ್ಮ ಅತ್ತೆಯ ಮನೆಗೆ 2 ವರ್ಷ ಹೋಗಲ್ಲ ಅವ್ರ ಊರಿಗೆ. 2 ವರ್ಷ ಅವರು ಊರಿಗೆ ಹೋಗಲ್ಲ. ಈ ಥರದ್ದು ಉದಾಹರಣೆಗಳು ಮೂಲಕನೇ ನಾವು ಅವರ ಅಭಿಯಾನವನ್ನು, ಅವರ ಬದ್ಧತೆಯನ್ನು ನಾವು ಗಮನಿಸಬೇಕಾಗತ್ತೆ ಅಂತ ಅನ್ನೋದು. ಅವರು ವೈಫು ಹೇಳ್ತಾರೆ, ನಾನು ತುಂಬ ಪ್ರಯತ್ನ ಪಟ್ಟೆ ಅವರನ್ನ ಏನೋ ಇದರಿಂದ ಈಚೆ ತರೋದಕ್ಕೆ, ಏನಾದರೂ ಮಾಡಿ ಈ ಆಂದೋಲನದಿಂದ ದೂರ ಇಡೋದಕ್ಕೆ ಅಂತ. ಆದರೆ ನನ್ನ ಕೈಲಿ ಆಗಲಿಲ್ಲ, ನಾನು ಸುಮ್ಮನೆ ಆಗೋದೆ, ಬಿಟ್ಬಿಟ್ಟೆ ಅವ್ರನ್ನ. ಅವರು ಇದರಲ್ಲೇ ಖುಷಿ ಕಾಣ್ತಾರೆ ಅಂದ್ಬಿಟ್ಟು ನಾನು ಬಿಟ್ಬಿಟ್ಟೆ ಅಂತಾರೆ ಅವರು. ನಾನು ಈಗ ಅವ್ರ ಮಾತನ್ನ ರಿಪೀಟ್ ಮಾಡ್ತಾ ಇದ್ದೀನಿ. ಅವ್ರ ಮಾತುಗಳಲ್ಲೇ ನೀವು ಅದನ್ನು ಓದಿದ್ರೆ ಅದೊಂದು ರೋಮಾಂಚಕ ಓದಾಗತ್ತದು. ಅಂದರೆ ಒಬ್ಬ ಸುಧಾರಕನ ಮನೆಯಲ್ಲಿ ಹೆಂಗಿರುತ್ತೆ ಪರಿಸ್ಥಿತಿ ಅಂತ ಅನ್ನೋದು. ಸೊ ಈ ಎಲ್ಲ ನೆಲೆಗಳಿಂದನೂ ಈ ಅಭಿಯಾನದ ಯಶಸ್ಸನ್ನು ಸ್ವಲ್ಪ ನಾವು ನೋಡಬೇಕಾಗತ್ತೆ. 10 ವರ್ಷ ಯಾವುದೇ ವ್ಯಕ್ತಿ ಜೀವನದಲ್ಲಿ ಕಡಿಮೆ ಅವಧಿ ಏನಲ್ಲ. 10 ವರ್ಷದಲ್ಲಿ ನಮ್ಮ ತಲೆನಲ್ಲಿ, ಅವ್ರ ತಲೆನಲ್ಲಿ, ಎಲ್ಲರ ತಲೆನಲ್ಲಿ ಇದ್ದಂಥ ಕೂದಲುಗಳು ಎಷ್ಟೋ ಬೆಳ್ಳಗಾಗೋಗಿದೆ, ನಮ್ಮ ಚರ್ಮಗಳು ಸುಕ್ಕುಗಟ್ಟಿದೆ, ನಮ್ಮಲ್ಲಿ ಇದ್ದಂಥ ಎನರ್ಜಿ ಕಡಿಮೆ ಆಗಿದೆ. ಆದರೆ ಅದರ ಆಚೆಗೆ ಒಂದು ಉತ್ಸಾಹವನ್ನು ಉಳಿಸ್ಕೊಳ್ಳದೆ ಒಂದು ದಶಕದ ನಂತರನೂ ಮುಂದಕ್ಕೆ ಹೋಗುವಂಥ ಒಂದು ಪ್ರಯತ್ನ ನಿಜಕ್ಕೂ ನನಗೆ ಒಂದು ಮಾದರಿ ಪ್ರಯತ್ನ ಅಂತಲೇ ನನಗೆ ಅನಿಸಿದೆ. ಈ ಪುಸ್ತಕವನ್ನು ತರೋದು ಮತ್ತು ಒಂದು 10 ವರ್ಷದ ಒಂದು ಇದನ್ನು ಆಚರಣೆ ಮಾಡೋದಕ್ಕೆ ಸಂಬಂಧಪಟ್ಟಂತೇನೋ ಒಂದು ಚರ್ಚೆ ಆಯಿತು. ಅವಾಗ ಅವರು ಒಂದು ಮಾತು ಹೇಳಿದ್ರು ಸರ್, ನಾನು ಹೇಳಿದೆ 10 ವರ್ಷ ಆಗಿದೆ, ಏನಾದ್ರು ಒಂದು ಅವಲೋಕನದ ಥರನಾದರೂ ಒಂದು ಕಾರ್ಯಕ್ರಮ ಮಾಡಿ ನೀವು, ಸರಿ ತಪ್ಪುಗಳು ಏನಾಗಿದೆ, ಏನಾದರೂ ಪಾಸಿಟಿವ್ ಆಗಿ ಏನಾದ್ರು ರಿಸಲ್ಟ್ ಬಂದಿದೆಯಾ ಅಥವಾ ಇನ್ನೇನಾದ್ರು ತಿದ್ಕೋಬೇಕಾ ಅದ್ರ ಬಗ್ಗೆ ಅಂತ. ಆ ಥರದ ಕಾರ್ಯಕ್ರಮ ಮಾಡೋದಕ್ಕೂ ಯಾರನ್ನಾದ್ರೂ ದುಡ್ಡು ಕೇಳಬೇಕಲ್ಲ ಅಂತ ಅನ್ನೋ ಒಂದೇ ಕಾರಣಕ್ಕೆ ನಾನು ಕಾರ್ಯಕ್ರಮ ಮಾಡಲ್ಲ ಸರ್, ಬೇಡ ಅದು ಅಂತ ಹೇಳಿಟ್ಬಿಟ್ರು. ಅದಾದ್ಮೇಲೆ ನಾವು ಅನಿವಾರ್ಯವಾಗಿ ನಾವು ನಮ್ಮ ಪ್ರಜಾವಾಣಿನ ಲೇಖನ ಬರೆದ್ವಿ. ಅದಾದ್ಮೇಲೆ ಕಾರ್ಯಕ್ರಮ ಆಯಿತು. ಅಂದರೆ ಅವ್ರ ವೈಫು ಇನ್ನೊಂದು ಬರೀತಾರೆ, ಅವರು ತಗೊಂಡಿರೋ ಮನೆ ಸಾಲದ ಕಂತಿಗೆ ಅರ್ಧ ಇದು ಹೊರಟೋಗುತ್ತೆ, ಇನ್ನು ಉಳಿದಿದ್ದು ದುಡ್ಡು ಈ ಸಮಾಜ ಸೇವೆ ಕಾರ್ಯಕ್ಕೆ ಹೋಗುತ್ತೆ. ನಾನು ಶಿಕ್ಷಕಿಯಾಗಿರೋದ್ರಿಂದ ಮನೆ ನಡೆಸೋದಕ್ಕೆ ಅನುಕೂಲ ಆಗಿದೆ, ಇಲ್ಲ ಅಂದಿದ್ರೆ ಭಾಳ ಕಷ್ಟ ಆಗೋದು ಅಂತಲೂ ಅವ್ರು ಮಾತು ಬರೀತಾರೆ. ಸೊ ಇದು ನಮ್ಮ ಜೇಬಿಂದ ನಾವು 10 ರೂಪಾಯಿ ನಮ್ಮ ಪಕ್ಕದಲ್ಲಿರೋರಿಗೆ ಯಾರಿಗೋ ತೆಕ್ಕೊಡೋಕ್ಕೂ ಕೂಡ ನಾವು ತುಂಬ ಯೋಚನೆ ಮಾಡ್ತೀವಿ ಎಷ್ಟೋ ಸಾರಿ. ಬಟ್ ಈ ಥರದ ನಡೆ 10 ವರ್ಷದಿಂದ ಅವರು ಎಷ್ಟು ಖರ್ಚು ಮಾಡಿರ್ಬೋದು ಅಂತ ನಾನು ಲೆಕ್ಕ ಹಾಕಿದೆ, ನನಗದು ಏನೋ ಗೊತ್ತಾಗಿಲ್ಲ. ಅಂದರೆ 2015ರ ನಂತರ ಅವ್ರ ಜೊತೆ ನಾನು ಒಡನಾಟ ಇಲ್ಲದೆ ಇರೋದ್ರಿಂದ ಖರ್ಚು ವೆಚ್ಚಗಳು ಹೆಂಗಿದೆ ಅನ್ನೋದು ಗೊತ್ತಿಲ್ಲ. ಬಟ್ 10 ವರ್ಷದಲ್ಲಿ ಒಬ್ಬ ವ್ಯಕ್ತಿ ನೂರಾರು ಹಳ್ಳಿಗಳಲ್ಲಿ ಓಡಾಡಿ ಪಾಂಪ್ಲೆಟ್ಗಳು ಓಡಿಸಿ, ಪೋಸ್ಟ್ ಕಾರ್ಡ್ಗಳು ಬರೆಸಿ, ಆ ಜನಗಳನ್ನ ಗುಡ್ಡೆ ಹಾಕ್ಕೊಂಡು ಅವ್ರಿಗೆ ಕಾಫಿ, ತಿಂಡಿ, ಊಟ, ವಾಸ್ತವ್ಯ ಎಲ್ಲ ವ್ಯವಸ್ಥೆ ಮಾಡ್ತಾ, ಇವೆಲ್ಲ ಮಾಡಿದ್ದರ ಖರ್ಚಿನ ರಿಸಲ್ಟ್ ಏನು ಅಂತನೂ ನಾವು ನೋಡಬೇಕಾಗತ್ತೆ. ಸೊ ಇದು ಒಂದು ಈ ಕಾರ್ಯಕ್ರಮ ಮಾಡ್ತೀವಿ ಅಂತ ಅಂದಾಗ್ಲೂ ಕೂಡ ಇದು ಏನಕ್ಕೆ ಮಾಡ್ತಾವ್ರೆ ಇವರು ಅಂತನೂ ಒಂದು ಪ್ರಶ್ನೆ ಬಂತು ನನಗೆ. ಬನ್ನಿ ಸರ್ ಅಂತ ಅವ್ರು ಕರೆದಾಗ, ಇಲ್ಲ ಒಂದಷ್ಟು ಆತ್ಮೀಯರಿಗೆ ಗೊತ್ತಾಗಬೇಕು ಮತ್ತು ಪುಸ್ತಕಗಳನ್ನು ಕೊಡಬೇಕು. ನಾವು ಪುಸ್ತಕಗಳನ್ನು ಸುಮ್ಮನೆ ನಾವೇ ವೈಯಕ್ತಿಕವಾಗಿ ಹೋಗಿ ಕೊಟ್ಟರೆ ಅದು ಅಷ್ಟು ಒಂದು ಸಮರ್ಪಕವಾಗಿ ಇರಲ್ಲ ಅನ್ನೋ ಕಾರಣಕ್ಕೆ ಈ ಥರದೊಂದು ಕಾರ್ಯಕ್ರಮ ಮಾಡ್ತೀವಿ ಅಂತಂದರು. ಸೊ ಜಾಗನೂ ಕೂಡ ಸ್ವಲ್ಪ ಚಿಕ್ಕದಾಗಿರೋ ಜಾಗದಿಂದ ಸ್ವಲ್ಪ ಈ ವಿಶಾಲವಾಗಿರೋ ಜಾಗಕ್ಕೆ ಶಿಫ್ಟ್ ಆದ್ವಿ ನಾವು. ಅದಕ್ಕೋಸ್ಕರ ಒಂದು ವಾರ 10-15 ದಿನ ಪೋಸ್ಟ್ಪೋನ್ ಆಯಿತು ಕಾರ್ಯಕ್ರಮ. ಈ ಥರದೊಂದು ಈವೆಂಟಿಗೆ ಮತ್ತೆ ನನ್ನ ಮೈಸೂರಿಂದ ಕರ್ಸ್ಕೊಂಡಿರೋದಕ್ಕೆ ಎಲ್ರಿಗೂ ಧನ್ಯವಾದ ಹೇಳ್ತೀನಿ. ಶಿವಪ್ಪನವ್ರಿಗೂ ಕೂಡ ಧನ್ಯವಾದಗಳು ಹೇಳ್ತೀನಿ.